ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada Astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು ಏನಪ್ಪ ಅಂತ ಹೇಳಿದ್ರೆ, ನೋಡಿ, ನಾವು ಚಿಕ್ಕ ವಯಸ್ಸಿಂದನೂ ಕೂಡ ಎಲ್ಲ ಒಂದು ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಚಿಕ್ಕ ಮಕ್ಕಳಿಗೆ ದೇವಸ್ಥಾನಗಳಿಗೆ ತಾಯಂದಿರು ಕರ್ಕೊಂಡು ಹೋಗ್ತಾರೆ. ಹಾಗೆ ಒಂದಷ್ಟು ದೇವಸ್ಥಾನಗಳಿಗೆ ಹೋಗುವಂಥ ರೂಢಿನ ಆ ಮಕ್ಕಳು ಹಾಗೆ ಬೆಳೆಸ್ಕೊಳ್ತಾ ಹೋಗ್ತಾರೆ. ಅದರಲ್ಲೂ ನಮ್ಮಂಥ ಗುರುಸ್ಥಾನದಲ್ಲಿರ್ತಕ್ಕಂಥವರು ಪ್ರತಿ ಒಂದು ಸಮಯದಲ್ಲೂ ಕೂಡ ಒಳ್ಳೆಯ ಒಂದು ದೇವಾಲಯಕ್ಕೆ ಭೇಟಿ ಕೊಡ್ತಾ ಇರ್ತೀವಿ. ಹೀಗೆ ಭೇಟಿ ಕೊಡ್ತಾ ಇರ್ಬೇಕಾದ್ರೆ ಎಷ್ಟೋ ದೇವಸ್ಥಾನಗಳಲ್ಲಿ ಒಂದಷ್ಟು ತೊಂದರೆಗಳಾಗಿರುತ್ತೆ. ಆ ತೊಂದರೆಗಳನ್ನ ಕೇಳೋಕ್ಕೆ ಅಂತ ನಮ್ಮಲ್ಲಿಗೆ ಬಂದಿರ್ತಾರೆ. ಏನು ತೊಂದರೆ ಆಗಿರುತ್ತೆ ಅಂತ ಹೇಳಿದ್ರೆ, ದೇವಾಲಯಕ್ಕೆ ದಿಗ್ಬಂಧನ ಆಗಿರುತ್ತೆ. ದಿಗ್ಬಂಧನ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ಮನುಷ್ಯರಿಗೆ ದಿಗ್ಬಂಧನ ಮಾಡೋದು ತಾಂತ್ರಿಕ ವಿಧಾನದಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್ ಅಂತ. ದೇವಾಲಯಕ್ಕೂ ಕೂಡ ದಿಗ್ಬಂಧನವನ್ನು ಮಾಡ್ತಾರೆ. ದೇವಾಲಯಕ್ಕೂ ಕೂಡ ದಿಗ್ಬಂಧನವನ್ನು ಮಾಡ್ತಾರೆ. ಎಷ್ಟೋ ದೇವಸ್ಥಾನಗಳು, ನಾವು ಅದರಲ್ಲಿ ಬಹಳಷ್ಟು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಮಾಡಿರ್ತಕ್ಕಂಥ ಆ ಒಂದು ದಿಗ್ಬಂಧನವನ್ನು ತೆಗೆದು ದೇವರಿಗೆ ಒಂದಷ್ಟು ಆಕರ್ಷಣಾ ಶಕ್ತಿಯನ್ನು ಕೊಟ್ಟು ಒಂದು ಅನುಕೂಲವನ್ನು ಮಾಡಿರ್ತಕ್ಕಂಥ ವಿಚಾರ ಇದೆ. ಈ ದಿಗ್ಬಂಧನ ಅಂತಕ್ಕಂಥದ್ದು ಹೆಂಗೆ ಮಾಡ್ತಾರೆ, ಏನಿದ್ರ ವಿಚಾರ ಅಂತಕ್ಕಂಥ ವಿಚಾರವನ್ನು ಇವತ್ತು ನಾವು ಈ ಒಂದು ಮೀಡಿಯಾದಲ್ಲಿ ಡಿಸ್ಕಸ್ ಮಾಡೋಣ. ಏನಿದು ದಿಗ್ಬಂಧನ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ತೆಂಗಿನಕಾಯಿ ಚಿಪ್ಪು ತಂದುಬಿಟ್ಟು ಆ ಚಿಪ್ಪೊಳಗಡೆ ಕೆಲವು ಪ್ರಸಾದಗಳನ್ನ ಹಚ್ಚಿ, ಆಯಿತಾ, ಅರ್ಧ ಅರ್ಧ ಬಾಳೆಹಣ್ಣು ಅದು ಇದು ಸ್ವಲ್ಪ ಕೆಲವೆಲ್ಲ ಅದರಲ್ಲಿ ಇಟ್ಬಿಟ್ಟು ಅದನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನದ ದಕ್ಷಿಣ ಮೂಲೆಯಲ್ಲಿ ಇಟ್ಬಿಡೋದು. ಆ ದಕ್ಷಿಣ ಮೂಲೆಯಲ್ಲಿ ಇಟ್ಟಾಗ ಸುಮಾರು 9 ದಿನಗಳ ಕಾಲ ಯಾರಿಗೂ ಕಾಣಿಸ್ತಾ ಇಲ್ಲ. ಇಟ್ಟಾಗ ಯಾರೂ ಅದನ್ನು ನೋಡ್ಕೊಳ್ದೇ ಇದ್ದರೆ ಆ ದೇವಾಲಯ ಸಂಪೂರ್ಣವಾಗಿರ್ತಕ್ಕಂಥ ದಿಗ್ಬಂಧನ ಆಗಿಬಿಡುತ್ತೆ. ಆವಾಗ ಏನಾಗುತ್ತೆ, ಚೆನ್ನಾಗಿ ದೇವಸ್ಥಾನಕ್ಕೆ ಜನ ಬರ್ತಾ ಇರ್ತಾರೆ, ಇದ್ದಿದ್ದಕ್ಕಿದ್ದಂಗೆ ಫುಲ್ಲು ಸ್ಲೋ ಡೌನ್ ಆಗಿಬಿಡುತ್ತೆ. ಏನೂ ಅಲ್ಲಿ ಇದೇ ಇರೋದಿಲ್ಲ, ಅನುಕೂಲನೇ ಇರೋದಿಲ್ಲ. ಆಮೇಲೆ ಎರಡನೇದಾಗಿ ಆ ದೇವರಿಗೆ ಒಂದು ಒಳ್ಳೆಯ ಒಂದು ಪೂಜೆ ಪುನಸ್ಕಾರಗಳನ್ನ ಭಕ್ತಾದಿಗಳು ಮಾಡಿಸಿದಾಗ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಹೋಗೋದಿಲ್ಲ. ಅವರಿಗೆ ಅಲ್ಲಿ ಮಾಡಿಸಿದ ಮೇಲೆ ಒಂದಷ್ಟು ತೊಂದರೆಗಳು ಜಾಸ್ತಿ ಆಗುತ್ತೆ. ಅವ್ರು ಮತ್ತೆ ಮಾಡಿಸ್ತಾರೆ, ಮತ್ತೆ ತೊಂದರೆ ಜಾಸ್ತಿ ಆಗುತ್ತೆ. ಈ ರೀತಿ ಆಗಿಬಿಟ್ಟು ಭಕ್ತಾದಿಗಳು ಬರೋದೇ ಕಡಿಮೆ ಆಗಿಬಿಡುತ್ತೆ. ಹೀಗೆಲ್ಲ ದೇವಾಲಯಕ್ಕೆ ದಿಗ್ಬಂಧನ ಮಾಡತಕ್ಕಂಥದ್ದು ಬಹಳ ಒಂದು ಕೆಟ್ಟ ಒಂದು ಪದ್ಧತಿ. ಅದ್ರ ಜೊತೆಗೆ ಇನ್ನೊಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಯಾವ್ದಾದ್ರು ಒಂದು ಒಳ್ಳೆಯ ಕ್ಷೇತ್ರ ಇತ್ತು, ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾಯಿತ್ತು ಅಂದ್ಕೊಳ್ಳೋಣ, ಅಲ್ಲಿಂದ ಎಲ್ಲಿಗೆ ರಸ್ತೆ ಕನೆಕ್ಟಿವಿಟಿ ಆಗುತ್ತೆ ನೋಡ್ತಾರೆ. ಪೂರ್ವಕ್ಕೆ, ದಕ್ಷಿಣಕ್ಕೆ, ಉತ್ತರಕ್ಕೆ, ಪಶ್ಚಿಮಕ್ಕೆ ನಾಲ್ಕು ಕಡೆಯಲ್ಲೂ ಕೂಡ ರಸ್ತೆ ಇರುತ್ತಲ್ಲ, ಆ ರಸ್ತೆಯಲ್ಲಿ ದಿಗ್ಬಂಧನ ಮಾಡಿಸ್ಬಿಡ್ತಾರೆ ದೇವಾಲಯಕ್ಕೆ. ಆ ಒಂದು ದಿಗ್ಬಂಧನ ಅಂತಕ್ಕಂಥದ್ದು ಮಾಡಿ ಒಂದು ತ್ರಿಶೂಲ ಪ್ರಯೋಗ ಅಂತದ್ದು ಮಾಡಿದಾಗ ಆ ದೇವಾಲಯ ಆಟೋಮೆಟಿಕ್ಕಾಗಿ ಅಲ್ಲಿರೋಂಥ ಆ ಒಂದು ಟ್ರಸ್ಟಿಗಳಿಗೆ, ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳ ಹೆಸರು ಹೇಳೋದು ಬೇಡ, ಅದನ್ನೆಲ್ಲ ಮಾಡಿಕೊಟ್ಟಿದ್ದೀವಿ. ಅಂತಹ ಒಂದು ದೊಡ್ಡ ದೇವಾಲಯದಲ್ಲೂ ಕೂಡ ಅಲ್ಲಿರ್ತಕ್ಕಂಥ ಟ್ರಸ್ಟಿಗಳಿಗೆ, ಅಲ್ಲಿರ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥವ್ರಿಗೆ ಬಹಳ ತೊಂದರೆ ಆಗಿಬಿಟ್ಟಿದೆ. ಆ ದೇವಸ್ಥಾನನೇ ಬೇಡ, ಅದ್ರ ಸವಾಸನೆ ಬೇಡ ಅಂತ ಆಚೆ ಬಂದುಬಿಟ್ಟಿದ್ದಾರೆ. ಆ ದಿಗ್ಬಂಧನ ಅಂತಕ್ಕಂಥದ್ದು ಮಾಡಿದಾಗ ಏನಾಗುತ್ತೆ, ಅಲ್ಲಿರುವಂತಹ ಪ್ರಧಾನ ದೇವರು ಇರುತ್ತಲ್ಲ, ಯಾವುದಾದ್ರೂ ಇರಲಿ ದೇವರು, ಆ ದೇವರು ಅಲ್ಲಿ ಆ ದೇವರ ಒಂದು ಸ್ಥಾನ ಏನಿದೆ ಅಲ್ಲಿ ದೇವರು ಬಂದು ಅಲ್ಲಿ ವಾಸ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಅಲ್ಲಿ ಏನು ಇಲ್ಲದೇ ಇರೋ ಥರ ಆಗ್ಬಿಡುತ್ತೆ, ಪೂರ್ತಿ ದಿಗ್ಬಂಧನದಲ್ಲಿ ಇರುತ್ತೆ. ಅದನ್ನು ಯಾರಿಗಾರು ಪಾಪ ಯಾರಿಗಾರು ಗೊತ್ತಿದ್ದು ಅದನ್ನು ಕ್ಲಿಯರ್ ಮಾಡೋ ತನಕನೂ ಇದೇ ಸಮಸ್ಯೆ ಹೋಗ್ತಾ ಇರುತ್ತೆ. ಇದಲ್ಲದೆ ಇನ್ನೂ ಬೇಕಾದಷ್ಟು ರೀತಿಯಲ್ಲಿ ತಾಂತ್ರಿಕ ವಿಧಾನದಲ್ಲಿ ದೇವರನ್ನು ದಿಗ್ಬಂಧನ ಮಾಡುವಂಥ ಶಕ್ತಿ ಇದೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಏನಪ್ಪ ಅಂತ ಹೇಳಿದ್ರೆ, ಯಾವುದಾದ್ರು ಒಂದು ದೇವಾಲಯದಲ್ಲಿ ಇರ್ತಕ್ಕಂಥ ಆ ಒಂದು ದೇವತೆಗೆ, ಉದಾಹರಣೆಗೆ ನೀವು ಶಿವ, ಪಾರ್ವತಿ ಯಾವುದಾದ್ರು ತಗೊಳ್ಳಿ, ಆ ದೇವತೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿ ಮಾಂತ್ರಿಕರಿಗೆ ಗೊತ್ತಾದರೆ ಆ ದೇವಾಲಯಕ್ಕೆ ಬಂದು ಆ ಶಕ್ತಿಯನ್ನೆಲ್ಲ ಎಳೆದು ತಮಗೆ ಬೇಕಾಗಿದ್ದ ಜಾಗದಲ್ಲಿ ಅದನ್ನು ಆ ಒಂದು ಪಾಸಿಟಿವ್ ಎನರ್ಜಿನ ಕೊಟ್ಕೊಂಡ್ಬಿಡ್ತಾರೆ. ಆ ಒಂದು ತಾಂತ್ರಿಕ ವಿಧಾನ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಏನು ಮಾಡ್ತಾರೆ ಮೊದಲಿಗೆ ಅಂದರೆ, ಆ ದೇವಾಲಯದಲ್ಲೇ ಕೆಲಸ ಮಾಡೋರ ಥರನೋ ಅಥವಾ ಟ್ರಸ್ಟಿಗಳಲ್ಲಿ ಒಬ್ಬರಾಗೋ ಈ ಥರ, ಇಲ್ಲ ಅವ್ರಿಗೆ ಇವ್ರ ಸಂಬಂಧಿಕರಾಗೋ ಏನೋ ಒಂದು ಕಾಂಟ್ಯಾಕ್ಟಲ್ಲಿ ಕೆಲವು ವಸ್ತುಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾರೆ. ಆ ಕಲೆಕ್ಟ್ ಮಾಡಿಕೊಂಡು ದೇವರಿಗೆ ಇರ್ತಕ್ಕಂಥ ಆ ಒಂದು ಶಕ್ತಿಯನ್ನು ಎಳೆದು ಬಿಡ್ತಾರೆ. ಸೊ ಶಕ್ತಿಯನ್ನು ಎಳೆದಾಗ ಒಂದಷ್ಟು ತೊಂದರೆಗಳು ಆಗುವಂಥದ್ದು. ಎಷ್ಟೋ ಜನ ನಿಮಗೆ ಅನಿಸ್ಬೋದು, ಏನು ದೇವರಿಗೆ ದೇವಾಲಯಕ್ಕೆಲ್ಲ ಈ ಥರ ಮಾಂತ್ರಿಕಗಳನ್ನ ಮಾಡ್ತಾರಾ, ಈ ಥರ ಆಗತ್ತಾ ಅಂತ. ಹೌದು, ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಭಗವಂತ ಎಲ್ಲಿ ದೇವರ ಸ್ಥಾನ ಇರುತ್ತೋ ಅಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಸೊ ಸಂಚಾರ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ನೆಗೆಟಿವ್ ಅಂತಕ್ಕಂಥದ್ದು ಇದ್ದಾಗ ಅಲ್ಲಿಗೆ ಆ ದೇವರು ಹೋಗೋದಿಲ್ಲ. ಹೋದರೂ ಕೂಡ ಅಲ್ಲಿ ಇರ್ತಕ್ಕಂಥ ಆ ಒಂದು ನೆಗೆಟಿವ್ ಸಂಬಂಧಪಟ್ಟಂಗೆ ನೆಗೆಟಿವ್ ಫಲಗಳನ್ನೇ ಕೊಡ್ತಾ ಇರ್ತಾನೆ. ಹಾಗಾಗಿ ಇದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮಗೇನಾದರೂ ಹಾಗೆ ಅನಿಸಿದ್ರೆ ನೀವು ಖಂಡಿತವಾಗ್ಲೂ ಇದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗತ್ತೆ. ಒಂದು ದೇವಸ್ಥಾನ ಇತ್ತು, ಶನೇಶ್ವರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನ. ಅಲ್ಲಿ ಆ ಅರ್ಚಕರು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ವಶೀಕರಣನ ಮಾಡಿಸ್ಬಿಟ್ಟಿದ್ರು. ಅಂದರೆ ಜನಗಳಿಗೆ ವಶೀಕರಣ ಥರ ಒಂದು ಮಾಡಿಸ್ಬಿಟ್ಟಿದ್ರು. ವಶೀಕರಣ ಮಾಡಿಸ್ಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಇಟ್ಕೊಳ್ಳೋಂಥ ಭಕ್ತಾದಿಗಳು ಇಟ್ಕೊಳ್ಳೋಂಥ ಕುಂಕುಮದಲ್ಲಿ ಅದನ್ನ ಮಿಕ್ಸ್ ಮಾಡಿ, ಕುಂಕುಮದಲ್ಲಿ ಮಿಕ್ಸ್ ಮಾಡಿ ಅಲ್ಲಿ ಇಟ್ಬಿಡ್ತಾರೆ. ಇಟ್ಟಾಗ ಯಾರು ಅದನ್ನು ಹಚ್ಕೋತಾರೋ ಅವರಿಗೆ ಕಷ್ಟಗಳು ಜಾಸ್ತಿ ಆಗುತ್ತೆ. ಆ ದೇವಸ್ಥಾನಕ್ಕೆ ಓಡೋಗೋಣ ಅನಿಸುತ್ತೆ, ಇನ್ನೆಲ್ಲೂ ಹೋಗೋದು ಬೇಡ ಅನಿಸುತ್ತೆ. ಅದೇ ದೇವಸ್ಥಾನವನ್ನೇ ಹೋಗಿ ಅಲ್ಲಿ ಒಂದಷ್ಟು ಪರಿಹಾರಗಳನ್ನ ಮಾಡಿಸೋಣ ಅನ್ನಿಸುತ್ತೆ. ಇದೆಲ್ಲವೂ ಕೂಡ ನಡೆಯುವಂಥದ್ದು. ಅದನ್ನು ಕೂಡ ನಾವು ಅಬ್ಸರ್ವ್, ಯಾಕಂದರೆ ಒಂದು ದಿವಸ ನಾವು ಹೋಗಿದ್ವಿ ಒಂದು ದೇವಾಲಯಕ್ಕೆ. ಅಲ್ಲಿ ಇರ್ತಕ್ಕಂಥ ಅರ್ಚಕರಂದರೆ ಒಬ್ಬರು ಸ್ವಾಮಿಗಳಿದ್ರಲ್ಲಿ, ಅವರು ಈ ಒಂದು ಕೆಲಸವನ್ನು ಮಾಡಿದರು. ಕೆಲಸ ಮಾಡಿದಾಗ ನಾವು ಅಲ್ಲಿಂದ ಕುಂಕುಮ ತಂದು ಆ ಕುಂಕುಮ ಮುಟ್ತಾ ಇದ್ದಾಗೆ ನಮ್ಗೆ ಗೊತ್ತಾಗೋಯ್ತು ಇದು ಈ ಥರ ತೊಂದರೆಗಳು ಮಾಡಿದ್ದಾರೆ ಅಂತ. ಅದನ್ನೆಲ್ಲ ನೋಡಿ ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿ ಹೋಗಿ ಅವ್ರಿಗೆ ತಿಳಿಸಿ ನಾವು ಅಲ್ಲಿನ ಮೈನ್ ಇದಕ್ಕೆ ಮಾಡಿದ್ವಿ. ಅದಾದಮೇಲೆ ನಾವು ತಿಳಿಸಿದ ಮೇಲೆ ಸ್ವಲ್ಪ ದಿನಕ್ಕೆ ಅವರಿಗೆ ಅನುಭವ ಆಯಿತು, ಇದೇನೋ ತೊಂದರೆ ಮಾಡಿದ್ದಾರೆ ಅಂತ. ಆಮೇಲೆ ಅವ್ರಿಗೆಲ್ಲ ಬೈದು ಬುದ್ಧಿ ಹೇಳಿ ಅವ್ರನ್ನೆಲ್ಲ ಅಲ್ಲಿಂದ ಕೆಲಸದಿಂದ ತೆಗೆಸಿ ಮತ್ತೆ ಅದನ್ನು ಕರೆಕ್ಟ್ ಮಾಡಿಕೊಂಡ್ರು. ಆ ಜಾಗದ ಹೆಸರು ಹೇಳಿದರೆ ಪಾಪ ಆ ದೇವಾಲಯಕ್ಕೆ ತೊಂದರೆ ಆಗುತ್ತೆ, ಹಾಗಾಗಿ ಆ ಜಾಗದ ಹೆಸರು ಹೇಳೋದು ಬೇಡ. ಇಂಥದ್ದು ಮಾಡೋವಂಥದ್ದು ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗಿರ್ತಕ್ಕಂಥದ್ದು ತಮ್ಮ ಜವಾಬ್ದಾರಿ. ತಾವು ಕರೆಕ್ಟಾಗಿದ್ದರೆ ಇದೆಲ್ಲವೂ ಕೂಡ ತೊಂದರೆಗಳು ನೀವು ತಪ್ಪಿಸ್ಕೋಬೋದು. ಜೊತೆಗೆ ದೇವಾಲಯಕ್ಕೆ ಸಮಸ್ಯೆ ಆಗಿದೆ ಅಂತ ಹೇಳಿ ಏನಾದರೂ ಗೊತ್ತಾಗಿದ್ದಾಗ ನಿಮ್ಮ ಕೈಲಾದಷ್ಟು ಒಂದು ಸ್ವಲ್ಪ ಅನುಕೂಲವನ್ನು ಮಾಡ್ಕೊಳ್ತಾ ಆ ಒಂದು ತೊಂದರೆಯಿಂದ ಪಾರು ಮಾಡೋಕ್ಕೆ ಏನು ಬೇಕೋ ಅದೆಲ್ಲ ಅವಕಾಶಗಳಿರೋದ್ರಿಂದ ನೀವು ಅದಕ್ಕೆ ಸ್ವಲ್ಪ ಸಹಕಾರ ಮಾಡಿದ್ರೆ ಆವಾಗ ನಿಮಗೂ ಕೂಡ ಈ ಒಂದು ಒಳ್ಳೆಯ ಒಂದು ಪುಣ್ಯದ ಧರ್ಮದ ಕೆಲಸದಲ್ಲಿ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಕೆಲವು ಪ್ರಶ್ನೆಗಳಲ್ಲೂ ಕೂಡ ಇದೆಲ್ಲ ಬರುತ್ತೆ. ನಾವು ಕೂಡ ಈ ದೀಪಯಕ್ಷಿಣಿ ಪ್ರಶ್ನೆ ಎಲ್ಲ ಇದೆ, ಅದರಲ್ಲಿ ಒಂದು ವಿಶೇಷವಾಗಿ ಈ ಎಲ್ಲವೂ ಕೂಡ ಬರ್ತಕ್ಕಂಥದ್ದು ಇರುತ್ತೆ. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ. ನಮಸ್ಕಾರ.